ಕರ್ನಾಟಕದ ಹೈಡಲ್ ಪವರ್ ಪ್ಲಾಂಟ್ಸ್ ಅಂದ್ರೆ ಜಲ ವಿದ್ಯುತ್ ಉತ್ಪಾದನಾ ಘಟಕಗಳು. ಕರ್ನಾಟಕದಲ್ಲಿ ಮೇನು ವಿದ್ಯುತ್ ಶಕ್ತಿಯ ಮೂಲ ಯಾವುದು ಅಂದ್ರೆ ಜಲ ವಿದ್ಯುತ್ ಉತ್ಪಾದನೆ. ಹಾಗಾದರೆ ಕರ್ನಾಟಕದಲ್ಲಿ ಜಲವಿದ್ಯುತ್ ಉತ್ಪಾದನಾ ಘಟಕಗಳು ಪವರ್ ಪ್ಲಾಂಟ್ಸ್ ಅಥವಾ ಪವರ್ ಹೌಸ್ ಎಲ್ಲದಾವ ಅಂದಂಗ ಹೈಡಲ್ ಪವರ್ ಹೌಸ್ ಅಥವಾ ಜಲವಿದ್ಯುತ್ ಯೋಜನೆಗಳು. ಈ ಜಲವಿದ್ಯುತ್ ಯೋಜನೆಯ ಮೂಲಕ ಅಥವಾ ಕರ್ನಾಟಕದೊಳಗ ಜಲವಿದ್ಯುತ್ ಉತ್ಪಾದನೆ ಎಷ್ಟು ಮಾಡ್ತಾರಂದ್ರೆ ಮೂರ್ ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತು ಮೆಗಾವ್ಯಾಟ್ ಇದರ ಪ್ರಕಾರ, ಇದು ಗೌರ್ಮೆಂಟ್ ಗೆಸ್ಟಿಯರ್ ಪ್ರಕಾರ ಸದ್ಯ. ಹಾಗಾದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವ ಮೂಲ ಯಾವುದು ಅಂದ್ರೆ ಜಲವಿದ್ಯುತ್. ಭಾರತದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವ ಮೂಲ ಅಂದ್ರೆ ಔಷ್ಣೀಯ ಥರ್ಮಲ್ ಶಾಖೋತ್ಪನ್ನ ವಿದ್ಯುತ್. ಅದರೊಳಗೆ ಬಿಟಮಿನಸ್ ಕಲ್ಲಿದ್ದಲು ದಹನ ಮಾಡಿ ತಯಾರು ಮಾಡ್ತಾರ. ಇನ್ನ ಕರ್ನಾಟಕದಲ್ಲಿ ಜಲವಿದ್ಯುತ್ ಯೋಜನೆಗಳನ್ನ ವರ್ಗೀಕರಣ ಮಾಡ್ಕೋತ ಬರೋಣ. ಫಸ್ಟ್ ಇಲ್ಲಿ ಮಂಡ್ಯ ಅಂತ ಹೇಳಿ ಬರ್ತದೆ. ಮಂಡ್ಯದಿಂದಾನೇ ಮೊದಲನೇದು. ಆಕ್ಚುಲಿ ಭಾರತದ ಮೊದಲ ಜಲವಿದ್ಯುತ್ ಯೋಜನೆ ಅಂದಕರೆ ಡಾರ್ಜಿಲಿಂಗ್, ವೆಸ್ಟ್ ಬೆಂಗಾಲ್. ಆದ್ರೆ ಅದು ಸಕ್ಸಸ್ ಆಗಿಲ್ಲ. ಏಷ್ಯಾ ಖಂಡದಲ್ಲಿಯೇ ಮೊದಲ ಯಶಸ್ವಿ ಜಲವಿದ್ಯುತ್ ಯೋಜನೆ ಅಂದ್ರೆ ಶಿವನ ಸಮುದ್ರಂ. ಆ ಶಿವನ ಸಮುದ್ರಂ ಯೋಜನೆ ಹೆಸರಿಟ್ಟಾರಿ ಅದಕ್ಕೊಂದು ಸರ್ಕಾರದ ಕಡೆಯಿಂದ. ಅದಕ್ಕೇನದಂದ್ರ ಶೇಷಾದ್ರಿ ಅಯ್ಯರ್ ಶೇಷಾದ್ರಿ ಅಯ್ಯರ್ ಪ್ರಾಜೆಕ್ಟ್ ಅಂತ ಹೇಳಿ ಬರ್ತವೆ. ಈ ಶೇಷಾದ್ರಿ ಅಯ್ಯರ್ ಎನ್ನುವುದು ಎಲ್ಲದ? ಶಿವನ ಸಮುದ್ರಂದೊಳಗದ. ಶಿವನ ಸಮುದ್ರಂ ಎನ್ನುವುದು ಇದು ಎಲ್ಲದ ಅಂತ ಕೇಳಿದ್ರು ಅಂದ್ರೆ ಮಂಡ್ಯ. ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಕೇಳಿದ್ರು ಅಂದ್ರೆ ಕಾವೇರಿ ನದಿ. ಯಾವಾಗ ಇಲ್ಲಿ ವಿದ್ಯುತ್ ಉತ್ಪಾದನೆ ಪ್ರಾರಂಭ ಆಯಿತು ಅಂದ್ರೆ ಹತ್ತೊಂಬತ್ ನೂರ ಎರಡು. ಇಲ್ಲಿದ ಫಸ್ಟ್ ಕರೆಂಟ್ ಎಲ್ಲಿಗೆ ಒಯ್ದ್ರು ಅಂದ್ರೆ ಕೆ ಜಿ ಎಫ್ ಒಯ್ದ್ರು. ಹತ್ತೊಂಬತ್ ನೂರ ಐದಕ್ಕೆ ಬೆಂಗಳೂರಿಗೆ ಒಯ್ದ್ರು. ವಿದ್ಯುತ್ ಶಕ್ತಿ ಪಡೆದ ಮೊದಲ ನಗರ ಅಂದ್ರೆ ಬೆಂಗಳೂರು ಆತದ. ಆದ್ರೆ ಫಸ್ಟ್ ಹತ್ತೊಂಬತ್ ನೂರ ಎರಡು ಕೆ ಜಿ ಎಫ್ ದೊಳಗ ಟೈಲರ್ ಕಂಪನಿ ಈ ಬಂಗಾರದ ಗಣಿಗಾರಿಕೆ ಕೆಲಸ ಮಾಡ್ತಿತ್ತಲ್ಲ, ಆ ಕಂಪನಿ ಫಸ್ಟ್ ಸರಬರಾಜು ಮಾಡಿದ್ದು. ಅದರ ಹೆಸರ U P S C question ಕೇಳಿದ್ರು, ಈ ಕೆಳಗಿನವುಗಳಲ್ಲಿ ಯಾವ ಯೋಜನೆಯು ಜಲ ವಿದ್ಯುತ್ ನೀರಾವರಿಗೆ ಸಂಬಂಧಿಸಿಲ್ಲ ಅಂದ್ರೆ ಶಿವನ ಸಮುದ್ರಂ ಓನ್ಲಿ ಕರೆಂಟ್ ತಯಾರು ಮಾಡಕ್ಕದ, ನೀರಾವರಿಗೆ ಸಂಬಂಧ ಇಲ್ಲ. ನೀರಾವರಿಗಿದ್ದದ್ದು ನಾಲ್ಕನೆಯ K R S Nalvadi Krishnaraja Wodeyar ಜಲಾಶಯ ಅದು.
ಇದರ ಬಗ್ಗೆ ಇಷ್ಟು ನಮಗ ಕಂಪ್ಲೀಟ್ ಗೊತ್ತಿರಬೇಕು. ಶಿವಮೊಗ್ಗದಲ್ಲಿ ಒಂದಿಷ್ಟು ಅದಾವ, ಶಿವಮೊಗ್ಗದಲ್ಲಿ ಪ್ರಾಜೆಕ್ಟ್ಗಳದಾವ್ರಿ. ಯಾಕಂದ್ರೆ ಶರಾವತಿ ನದಿ ಪಶ್ಚಿಮಕ್ಕೆ ಹರಿತದಲ್ಲ, ಅದಕ್ಕ ಈ ಶರಾವತಿ ನದಿಗೆ ಅದಾವ ನದಿ. ಹಾಗಾದರೆ ಎಲ್ಲಿ ಅಂದ್ರೆ ಶಿವಮೊಗ್ಗ. ಶಿವಮೊಗ್ಗದಾಗ ಎಲ್ಲಿ ಅದಾವ ಅಂದ್ರೆ ಸಾಗರ ತಾಲೂಕದೊಳಗೆ ಯೋಜನೆಗಳನ್ನು ಮಾಡ್ಯಾರ. ಆ ಯೋಜನೆಗಳ ಹೆಸರು ಏನೇನದಾವ ಅಂದ್ರೆ ಒಂದನೇದ್ದು Mahatma Gandhi power house, Mahatma Gandhi power house ಅಂತೇಳಿ ಒಂದದು. ಎರಡನೆಯದ್ದು ಶರಾವತಿ ನದಿಗೆ ಲಿಂಗನಮಕ್ಕಿ ಡ್ಯಾಮ್ ಕಟ್ಟ್ಯಾರ, ಲಿಂಗನಮಕ್ಕಿ ಪವರ್ ಹೌಸ್ ಅಂತ ಹೇಳಿನೂ ಒಂದದ ಪವರ್ ಹೌಸ್. ನಂಬರ್ ಮೂರನೇದ್ದು ಇದು ಬಹಳ ಇಂಪಾರ್ಟೆಂಟ್, ಅದರ ಹೆಸರಲ್ಲೇನೆ ಅದ, ಶರಾವತಿ ಪವರ್ ಹೌಸ್ ಅಂತ ಹೇಳಿನೇ ಅದ. ಈ ಶರಾವತಿ ಪವರ್ ಹೌಸ್ ಎನ್ನುವುದು ಇದು ಒಂದೇ ಸಾವಿರದ ಮೂವತ್ತೈದು ಮೆಗಾವ್ಯಾಟ್ ಉತ್ಪಾದನೆ ಮಾಡ್ತದೆ. ಕರ್ನಾಟಕದಲ್ಲಿ ಅತಿ ದೊಡ್ಡದಾದಂತಹ ಜಲ ವಿದ್ಯುತ್ ಉತ್ಪಾದನಾ ಘಟಕವೆಂದರೆ ಶರಾವತಿ ಪವರ್ ಹೌಸ್. ಇದರ ಹೆಸರು ಹೇಳಬೇಕು ನಾವು. ಶರಾವತಿ ಪವರ್ ಹೌಸ್ ಸಾವಿರದ ಮೂವತ್ತೈದು ಮೆಗಾವ್ಯಾಟ್ ಅಂದ್ರೆ ಹೈಯೆಸ್ಟ್ ಇದೆ ಅದ್ರ. ಈಗ ಮೊದಲನೆಯದು ಶಿವನ ಸಮುದ್ರಮ್ಮ, ಹೈಯೆಸ್ಟ್ ಇರೋದು ಶರಾವತಿ ಪವರ್ ಹೌಸ್ ದಾಗ. ಇನ್ನು ನೆಕ್ಸ್ಟ್ ಬರೋದು ಇಲ್ಲಿ ರಾಯಚೂರದೊಳಗ ಏನದಂದ್ರ ಅದಕ್ಕಿಂತ ಫಸ್ಟ್ ಇಲ್ಲಿ ಕೊಪ್ಪಳ ಜಿಲ್ಲಾ ಬರೋದು. ಕೊಪ್ಪಳಕ್ಕಿಂತ ಮೊದಲ ವಿಜಯನಗರ ಜಿಲ್ಲೆ, ವಿಜಯನಗರ ಜಿಲ್ಲೆ. ವಿಜಯನಗರ ಜಿಲ್ಲಾ ಹೊಸಪೇಟೆದೊಳಗ ಒಂದು ಡ್ಯಾಮ್ ಅದು, ತುಂಗಭದ್ರಾ ಜಲಾಶಯ ಪಂಪಸಾಗರ ಅಂತೇಳಿ. ಆ ವಿಜಯನಗರ ಜಿಲ್ಲಾದೊಳಗ ಏನದ ಅಂದ್ರ Tungabhadra power house, Tungabhadra power house ಅಂತ ಹೇಳಿನೇ ಅದ. ಇದು ತುಂಗಭದ್ರಾ ನದಿಗೆ ಅದ ವಿಜಯನಗರ ಜಿಲ್ಲಾದೊಳಗ. ನೆಕ್ಸ್ಟ್ ಏನದಂದ್ರ ಇಲ್ಲಿ ಕೊಪ್ಪಳ ಜಿಲ್ಲಾದಾಗ ಒಂದು, ಅದೇ ತುಂಗಭದ್ರಾ ನದಿ ಕೊಪ್ಪಳದಲ್ಲಿ ಹರಿದು ಬರಕ ಕೊಪ್ಪಳ. ಇಲ್ಲಿ ಮುನಿರಾಬಾದ್ ಪವರ್ ಹೌಸ್ ಅಂತ ಹೇಳಿ ಅದ. ಈ ಮುನಿರಾಬಾದ್ ಪವರ್ ಹೌಸ್ ಎಲ್ಲಿ ಅದ ಅಂದ್ರ ಕೊಪ್ಪಳ. ಯಾವ ನದಿಗೆ ಅಂದ್ರ ತುಂಗಭದ್ರಾ ನದಿ ಅಂತೇಳಿ ಹೇಳ್ಬೇಕು. ತುಂಗಭದ್ರಾ ನದಿ ನಿರ್ಮಿಸಲಾಗಿದೆ. ಏನ್ ಇನ್ನ ಇದರ ಜೊತೆಗೆ ಏನದಂದ್ರ ಏನ ಎರಡದಾವ. ಮಲ್ಲಾಪುರ ಅಂತ ಹೇಳಿ ರಾಯಚೂರು ಡಿಸ್ಟಿಕ್ದಾಗ ಒಂದದ, ಸಿರವಾರ ಮತ್ತು ಮಲ್ಲಾಪುರ ಅಂತ ಹೇಳಿ ರಾಯಚೂರು ಜಿಲ್ಲಾ.
ರಾಯಚೂರು. ಇವೆರಡು ಕರೆಕ್ಟ್ ನೆನ್ಪಿಟ್ಕೋರಿ ಸರ್. ಸಿರವಾರ ಮಿನಿ ಅದಾವ್ರಿ ಇವು ಸಣ್ಣ. ಮತ್ತು ಏನದಂದ್ರ ಮಲ್ಲಾಪುರ್. ಇವು ಎರಡು ಏನದಂದ್ರ ತುಂಗಭದ್ರಾ ನದಿಗೆ ನಿರ್ಮಿಸಲಾದಂತಹ ಸಣ್ಣ ಯೋಜನೆ ರೀ. ತುಂಗಭದ್ರಾ ರಾಯಚೂರು ಡಿಸ್ಟಿಕ್ದಾಗ ಆಯ್ತು. ಇನ್ನ ಬೆಳಗಾವಿ ಡಿಸ್ಟಿಕ್ದೊಳಗ ಎರಡು ಯೋಜನೆಗಳದಾವ ಪ್ರಮುಖವಾಗಿ ಜಲ ವಿದ್ಯುತ್ ಘಟಕಗಳು ಬೆಳಗಾವದೊಳಗ. ಒಂದನೇದ್ದು ಘಟಪ್ರಭಾ ಪವರ್ ಹೌಸ್ ಅಂತೇಳಿ ಬರ್ತದ. ಘಟಪ್ರಭಾ ಪವರ್ ಹೌಸ್ ಎಲ್ಲಿ ಅದ ಅಂದ್ರ ಬೆಳಗಾವದೊಳಗ ಗೋಕಾಕದಲ್ಲಿ ಅದ, ಘಟಪ್ರಭಾ ನದಿಗೆ ಅದ. ಎರಡನೆಯದ್ದು ಏನದಂದ್ರ ಏನ ಒಂದು ಮಲಪ್ರಭಾ ಪವರ್ ಹೌಸ್ ಅಂತೇಳಿ ಅದ. ಈ ಮಲಪ್ರಭಾ ಪವರ್ ಹೌಸ್ ಇದು ಎಲ್ಲದ ಅಂದ್ರ ಸೌದತ್ತಿ. ಸೌದತ್ತಿದೊಳಗ ಎಲ್ಲಿ ಅಂದ್ರ ಮುನ್ನೊಳ್ಳಿ ಅಥವಾ ನವಿಲು ತೀರ್ಥ ಅಥವಾ ರೇಣುಕಾ ಸಾಗರ್, ಇಷ್ಟೆಲ್ಲ ಅಂತಾರ ಅದಕ್ಕೆ. ನೆಕ್ಸ್ಟ್ ಬರೋದು ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆ ಜಲವಿದ್ಯುತ್ ಉತ್ಪಾದನೆದೊಳಗ ನಂಬರ್ ಒನ್ ಜಿಲ್ಲಾ ರೀ ಕರ್ನಾಟಕದಾಗ. ಇದು ಉತ್ತರ ಕನ್ನಡ ಜಿಲ್ಲೆ ಅತಿ ಹೆಚ್ಚು ಜಲವಿದ್ಯುತ್ ಉತ್ಪಾದನಾ ಮಾಡುವ ಜಿಲ್ಲೆ ಯಾವುದು ಅಂದ್ರೆ ಇದು. ಘಟಕ ಅಂದ್ರ ಶರಾವತಿ, ಮೊದಲ ಅಂದ್ರ ಶಿವನ ಸಮುದ್ರ. ಉತ್ತರ ಕನ್ನಡ ಜಿಲ್ಲೆ ಜಿಲ್ಲಾದೊಳಗ ಹೈಯೆಸ್ಟ್ ಇದೇ ಅದ ರೀ. ಉತ್ತರ ಕನ್ನಡ ಜಿಲ್ಲಾದೊಳಗ ಒಂದು ಸೂಪ ಎಲ್ಲ ಇರೋದು ಕಾಳಿ ನದಿಗೆ ಕಟ್ಟ್ಯಾರ ಓಸು. ಕಾಳಿ ನದಿ ಜಲ ವಿದ್ಯುತ್ ಉತ್ಪಾದನೆಗೆ ಬಹಳ ಫೇಮಸ್ ರೀ. ಒಂದನೇದ್ದು ಸೂಪ ಅಣೆಕಟ್ಟು, ಕರ್ನಾಟಕದಲ್ಲಿನೇ ಅತಿ ಎತ್ತರವಾದ ಅಣೆಕಟ್ಟು ಇದು. ಯಾವುದು? ಸೂಪ ಅಂತ ಹೇಳಿ ಇದು ಹೈಯೆಸ್ಟ್, ಇದಕ್ಕೂ ಪವರ್ ಹೌಸ್ ಅದ. ಎರಡನೆಯದ್ದು ಏನಂದ್ರೆ ಕದ್ರಿ ಅಣೆಕಟ್ಟು ಅಂತ ಹೇಳಿ ಬರ್ತದ, ಅಲ್ಲಿ ಪವರ್ ಹೌಸ್ ಅದ. ನಂಬರ್ ಮೂರನೆಯದ್ದು ನಾಗಝರಿ ಅಂತೇಳಿ ಬರ್ತದ, ನಾಗಝರಿ ಅಂತೇಳಿ ಬರ್ತದ, ಇದನ್ನು ಏನದಂದ್ರ ಪವರ್ ಹೌಸ್ ಅದ. ಅಂದ್ರ ಸೂಪ, ಅಣೆಕಟ್ಟು, ಕದರಿ ಮತ್ತು ನಾಗಝರಿ ಅಂತೇಳಿ ಇವೆಲ್ಲ ಏನದಂದ್ರ ಇಲ್ಲೇ ಬರ್ತಾವ. ನಾಲ್ಕನೆಯದ್ದು ಕೊಡಸಳ್ಳಿ ಅಂತೇಳಿ ಒಂದು ಬರ್ತದ, ಕೊಡಸಳ್ಳಿ ಪವರ್ ಹೌಸ್. ಇವೆಲ್ಲ ಏನಂದ್ರ ಉತ್ತರ ಕನ್ನಡ ಜಿಲ್ಲಾ ಕಾಳಿ ನದಿಯ ಜಲವಿದ್ಯುತ್ ಯೋಜನೆಗಳು. ಕರ್ನಾಟಕದ ಎತ್ತರವಾದ ಅಣೆಕಟ್ಟು ಸೂಪ ಉತ್ತರ ಕನ್ನಡ ಕಾಳಿ ನದಿ. ಹಾಗಾದರೆ ಕಾಳಿ ನದಿ ಇದಕ್ಕೆ ಫೇಮಸ್ ಅದ ಅಂದ್ರೆ ಜಲವಿದ್ಯುತ್ ಉತ್ಪಾದನೆಗೆ ಪ್ರಸಿದ್ಧಿಯಾಗಿದೆ. ಕರ್ನಾಟಕದಲ್ಲಿ ಈ ಕಡೆ ಪಶ್ಚಿಮ ಹರಿಯುವ ಎಲ್ಲಾ ನದಿಗಳು ಜಲವಿದ್ಯುತ್ ಉತ್ಪಾದನೆಗೆನೆ ಹೆಸರುವಾಸಿ ಅದಾವ. ನೀರಾವರಿ ಯೋಜನೆಗಳು ಇಲ್ಲೇ ಇಲ್ಲ ರೀ. ಮತ್ತೇನ್ ಬೇಕು? ಇಷ್ಟು ಇದ್ರ ಕಾನ್ಸೆಪ್ಟ್ಗಳು. ಇಲ್ಲಿ ಭದ್ರಾ ಅಣೆಕಟ್ಟು ಅಂತ ಹೇಳಿ ಬರ್ತದೆ, ಚಿಕ್ಕಮಗಳೂರು ಜಿಲ್ಲಾ ಭದ್ರಾ ಅಣೆಕಟ್ಟು.
ಅಲ್ಲಿ ಭದ್ರಾ ಏನದಂದ್ರ ಪವರ್ ಹೌಸ್ ಅಂತೇಳಿ ನಿರ್ಮಾಣ ಮಾಡ್ಯಾರ. ಭದ್ರಾ ಪವರ್ ಹೌಸ್ ಎಲ್ಲದ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆ, ಮಂಗಳೂರು ಜಿಲ್ಲೆ. ಇದು ಕರೆಕ್ಟ್ ಗೊತ್ತಿರಿ ಸರ್. ಉಡುಪಿದು ಬಹಳ ವಿಶೇಷವಾಗಿ ಕೇಳ್ತಾರ ನೋಡಿ. ಭಾರತದ ಮೊಟ್ಟ ಮೊದಲ ಭೂ ಅಂತರ್ಗತ ಜಲ ವಿದ್ಯುತ್ ಅಂದ್ರೆ ವಿದ್ಯುತ್ ಉತ್ಪಾದನಾ ಘಟಕ ಒಂದದ. ಎಲ್ಲಿ ಅಂದ್ರೆ ಉಡುಪಿ ಜಿಲ್ಲಾದಾಗ ಎರಡು ಅದಾವ ಫೇಮಸ್. ಒಂದು ವರಾಹಿ ಅಂತೇಳಿ ಬರ್ತದ, ಎರಡನೇದು ಮಾಣಿ ಅಂತೇಳಿ ಬರ್ತದ. ಉಡುಪಿ ಇದು. ಹಾಗಾದ್ರೆ ಒಂದನೇದ್ದು ಮಾಣಿ ಪವರ್ ಹೌಸ್, ಇದು ಒನ್. ಎರಡನೆಯದ್ದು ವರಾಹಿ ಪವರ್ ಹೌಸ್, ಇದು ದೇಶದ ಮೊದಲ ಭೂ ಅಂತರ್ಗತ ಅಂತೇಳಿ ಹೇಳಬೇಕು. ಭೂ ಅಂತರ್ಗತ ಯೋಜನೆಯಾಗಿದೆ. ಇನ್ನ ಆಲ್ಮಟ್ಟಿ ಪವರ್ ಹೌಸ್ ಅಂತೇಳಿ ಕೃಷ್ಣಾ ನದಿಗೆ ವಿಜಯಪುರ ಜಿಲ್ಲೆಯಲ್ಲಿ ಕಟ್ಟಲಾಗಿದೆ. ಆಲ್ಮಟ್ಟಿ ಪವರ್ ಹೌಸ್ ಎಲ್ಲದ ಅಂದ್ರೆ ಕೃಷ್ಣಾ ನದಿ, ವಿಜಯಪುರ ಜಿಲ್ಲೆ, ವಿಜಯಪುರ. ಇವು ನಮಗ ಎಷ್ಟು ಹಿಂಗ ಗೊತ್ತಿರ್ಬೇಕು ಸರ್, ಎಲ್ಲೆಲ್ಲಿ ನಮಗ ಪ್ರಮುಖವಾದಂತ ಯೋಜನೆಗಳ ಅದಾವ ಅನ್ನೋದು. ಎನ್ ನೆಕ್ಸ್ಟ್, ಇವು ಕರ್ನಾಟಕದಲ್ಲಿ ಇರುವಂತಹ ಪ್ರಮುಖ ಜಲ ವಿದ್ಯುತ್ ಯೋಜನೆಗಳು ಆಗಿವೆ. ಇದ್ರ ಬಗ್ಗೆ ಇಷ್ಟು ನಿಮಗ ಐಡಿಯಾ ಇರಬೇಕು, ಯಾರು ಕೇಳ್ಬೋದು ಹೆಂಗಿಲ್ಲ ಅಂತೇಳಿ. ಆದ್ರ ಒಂದು ಏನದಂದ್ರೆ ಹೋಮ್ವರ್ಕ್ ಕೊಟ್ಟಿರ್ತೀನಿ ಸರ್. ಅಂದ್ರೆ ತಾವು ಏನದಂದ್ರ ಈ ಕಮೆಂಟ್ಸ್ ಬಾಕ್ಸ್ನವರು ಅದಕ್ಕೆ ಆನ್ಸರ್ ಮಾಡಬಹುದು. ಕ್ವಶನ್ ಒನ್, ಸಿರವಾರ, ಸಿರವಾರ ಮಲ್ಲಾಪುರ ಎರಡು ಆಗ್ಯಾವ. ಹಾಗಾದ್ರೆ ಅಂದ್ರೆ ಗಣಿಕಲ್, ಗಣಿಕಲ್ ಪವರ್ ಹೌಸ್ ಎಲ್ಲಿದೆ? ಇದನ್ನ ನೀವು ಏನದಂದ್ರ ಕಾಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಹಾಕ್ರಿ. ಈ ಗಣಿಕಲ್ ಪವರ್ ಹೌಸ್ ಮಿನಿ ಅದ, ಮಿನಿ ಅಂದ್ರೆ ಸಣ್ಣ. ಕರ್ನಾಟಕದಲ್ಲಿ ಮೊದಲ ಜಲ ವಿದ್ಯುತ್ ಯೋಜನೆ ಶೇಷಾದ್ರಿ, ಲಾರ್ಜೆಸ್ಟ್ ಶರಾವತಿ, ಹೈಯೆಸ್ಟ್ ಉತ್ಪಾದನೆ ಮಾಡುವ ಜಿಲ್ಲಾ ತೋಂಡ್ರ ಉತ್ತರ ಕನ್ನಡ. ಕದ್ರಿ ಅಣೆಕಟ್ಟಿನಿಂದ ಕೈಗಾ ಅಣು ಸ್ಥಾವರಕ್ಕ ಕರೆಂಟ್ ಹೋಗ್ತದ, ಕೈಗಾ ಅಣು ಸ್ಥಾವರಕ್ಕ. ಆಲ್ಮಟ್ಟಿ ಡ್ಯಾಮದಿಂದ ಕೂಡ್ಗಿ ಎನ್ನುವ ಥರ್ಮಲ್ ಪವರ್ಕ ಕರೆಂಟ್ ಹೋಗ್ತದ, ಅಂದ್ರೆ ನೀರು ಹೋಗ್ತಾವ್ರಿ. ಇಲ್ಲಿ ಕೈಗ ಕದ್ರಿ ಅಣೆಕಟ್ಟಿನಿಂದ ಕೈಗಾ ಅಣು ಸ್ಥಾವರಕ್ಕ ನೀರು ಕೊಡ್ತಾರ. ಆಲ್ಮಟ್ಟಿ ಡ್ಯಾಮದಿಂದ ಕೂಡ್ಗಿ ಥರ್ಮಲ್ ಪವರ್ ಕೊಡ್ತಾರ. ರಾಯಚೂರ್ ಥರ್ಮಲ್ ಪವರ್ ಕೊಡೋದು ಏನದಂದ್ರ ಕೃಷ್ಣಾ ನದಿಯ ನೀರೇ ಅದ. ಇವು ಇಷ್ಟು ನಮಗ ಈ ರೀತಿ ಗೊತ್ತಿರಬೇಕು. ಎಲ್ಲರಿಗೂ ಧನ್ಯವಾದಗಳು.